ಏಯ್, ಯಾವ ಅವನು ಉಗೆ ಮಕ್ಕೆ ಮ್ಯಾಲ್ಕೋ ಕಿವಿಲ್ ನೇತಾಡ್ತಾ ಇರ್ಬೇಕು ಎಲ್ರು. ಕೈನ ಕಿತ್ ಬಿಸಾಕ್ಬಿಡ್ತೀನಿ ಆಚೆಗೆ ಮಗನೇ. ಎಲ್ಲ ಕೈ ನೋವು ಅಂತ ಬೇಕೇನೆಯ ನಿನಗೆ ಅದು?
ಇವತ್ತೊಂದ್ ದಿವಸ ಗೈಸ್, ನಮ್ಮ ಅಪ್ಪಾಜಿ ಅವರು ಬಂದಿದ್ದಾರೆ ಫೈನಲಿ. ಹಾಯ್ ಅಪ್ಪಾಜಿ. ಹಾಯ್ ಅನ್ ಪಾಪ.
ಹಾಯ್,
ಹಾಯ್, ನಮಸ್ಕಾರ ಅನ್ ಪಾಪ. ಯಾಕೆ ಪಾಪ ನಮಸ್ಕಾರ?
ನಮಸ್ಕಾರ.
ಲೈಟ್ ಹಾಕ್ಬೇಕಂತ ಗೈಸ್ ನಮ್ಮಮ್ಮ, ನಮ್ಮಪ್ಪ ಬೆಳ್ಳಕ್ ಕಾಣ್ಲಿ ಅಂತ
ಇಕ್ತಾರಿರೋ ಅಂದಿದ್ದೆ ಈಗ.
ಇಕ್ತಾನೆ ಅಂತ ನೋಡ್ ಪಾಪ.
ಇಕ್ತಾರಿರೋ ಅಂದಿದ್ದು ಮುಚ್ಚು.
ಪಪ್ಪ ಪಪ್ಪ ಇಕ್ತಾನೆ, ಏಕವಚನದಲ್ಲಿ ಮಾತಾಡ್ತಿದ್ದಾರೆ ಪಾಪ.
ಎಂತ ಕೆಲಸ ಮಾಡ್ಕೊಂಬಂದ?
ನಿನಗೆ ಏಕವಚನ,
ಇಕ್ತಾರೆ ಇರೋ ಅಂದಿದ್ದೆ. ಟೀಕಾ ಮುಚ್ಕೊಂಡಿರೋ ಇಕ್ತದಿರಿ ಇವಾಗ ಅಂದೆ.
ಏಕವಚನದಲ್ಲಿ ಮಾತಾಡ್ ಪಾಪ. ಕ್ಯಾಮ್ರಾ ಆನ್ ಮಾಡ್ತಾನೆ ಸೈಲೆಂಟ್ ಆಗೋಯ್ತು.
ಮಾಡ್ತಾ ಬಿಡ್ಲ, ಬೈದು ಇನ್ನೂ ಬೈತಾಳಲ್ಲ ಅವಳು.
ನೋಡಿ ಏನ್
ಏಕವಚನದಲ್ಲಿ
ನೀನು ಬಹುವಾಸನದಲ್ಲೂ ಬೈಬೇಕ ನಿನಗೆ?
ಮಾಡ್ಕೊಂಬಂದ ನೀರು.
ನಿನಗೆ, ನನಗಲ್ಲ.
ನನಗೆ ಯಾಕೆ ಬೈತಾಳ ಅವಳು?
ಇಕ್ತಾನೆ ನೋಡು ಅಂತ
ಹೇಳ್ರಿ ಹೇಳ್ರಿ ನೀನ್ ಹೆಂಡತಿ ಹೆಂಗೆ ಅಂತ.
ಇಕ್ತಾರೆ ಅಂತ ಕಣ ಅವಳು.
ಇಕ್ತಾನೆ ಅಂದ್ಲು ಪಾಪ.
ಏ.
ನಮ್ ಕಾಲದಲ್ಲಿ ಹಿಂಗಿರ್ತಿತ್ತ ಹೆಂಡತಿ ಗಂಡ ಅಂದ್ರೆ ನಡ್ಗೋ.
ಏನ್ ಐವತ್ತು ವರ್ಷದ ನೀನು
ನನ್ನ ಮಗನೇ ಗಂಡ ಹೆಂಡತಿ ತಂದು ಇಕ್ಬಿಡ್ತೀಯಲ್ಲ.
ಹೇ ಬಾಬಾ, ನಿನ್ ಮುಂದೆನೆ ಅಂದಿಲ್ವಾ?
ಅದೇ ಗಂಡ ಹೆಂಡತಿ ತಂದು ಇಕ್ಬಿಡ್ತೀಯ.
ಮೊನ್ನೆ ಫುಲ್ ವೈಲೆಂಟ್ ಆಗಿದ್ದಲ್ಲ, ಹೆಂಗ್ರಿದೆ ರೆಸ್ಪಾನ್ಸ್ ಎಲ್ಲ? ಜನ ಏನು ಚೊಂಬಲ್ ಹೊಡ್ದಲ್ಲ ಪಾಪ, ರೆಸ್ಪಾನ್ಸ್ ಹೆಂಗಿದೆ?
ಯಾವ ವೈಲೆಂಟಪ್ಪ ನನ್ನ ಮಗನೇ, ಕೈ ಮುರಿದು ಕುಂಟಿಸಿದ ನನ್ನ ಹೆಂಡ್ರಿಗೆ.
ಅಲ್ಲ ಬಾಬಾ, ಜನ ಏನಂತಾರ ಬಾಬಾ ಸಿಗ್ದವ್ರು?
ಜನ ಏನಂತಾರೆ, ಎಲ್ಲ ಕೇಳೋರೆ ಆಗ್ಬಿಟ್ಟವ್ರು ಇದನ್ನ, ಏನ್ ರಾಜಣ್ಣ ಹಿಂಗೆ ಹಂಗೆ ಅಂತ.
ಸಖತ್ ಖುಷಿನಾ?
ಖುಷಿನ ನನ್ನ ಮಗನೇ, ನೀನು ಮಾಡಿದ ಕೆಲಸಕ್ಕೆ ಎಲ್ಲ ಬೈತಾವ್ರು ನನಗೆ.
ಕುತ್ಕೋ ಪಾಪ, ಯಾಕೆ ಬೈತಾರೆ ಜನರೇ? ಯಾರು ಬೈತಾರೆ ಜನರೇ? ಯಾರು ಬೈಯಲ್ಲ.
ಯಾಕೆ ಯಾರು ಬೈಯಲ್ಲ? ಅವ್ನು ನಿನ್ನ ಮಗನ ಇದು ಮಾಡ್ಕೊಂಡು ಮಾಡ್ತಾ ಇದ್ದೆ ಏನಂತ ಕೇಳ್ತಾರೆ ಎಲ್ಲರೂ.
ಇವಾಗ ನಾನು ನಿನ್ನ ಒಂದು ಕೇಳಬೇಕು.
ನನ್ನ ಮಗನೇ ಸಾಕು ಸಾಲ ಬಿಸಿ ಅಷ್ಟೊಂದು ಇದು ಮಾಡ್ಬಿಟ್ರೆ ಗೇಟಿಂದ ಕರ್ಕೊಬ.
ಇವಾಗ ವಿಡಿಯೋ ಮಾಡ್ತಾರೆ ಉದ್ದೇಶ ಏನು ಗೊತ್ತಾ?
ಹಾಂ, ಹೇಳಪ್ಪ ತಂದೆ,
ಹೇಳಪ್ಪ ತಂದೆ, ನಾನು ನಿಮ್ಮ ತಂದೆನಾ ಪಾಪ?
ಹೇಳೋ ಮಗನೇ.
ಹಾಂ, ಇವಾಗ ಜನರು ಟ್ಯಾಟೋ ಹಾಕೊಂಡು ಹೋಗ್ತಾರೆ, ಹಾಕ್ತಾರಲ್ಲ, ನಿಮ್ಮ ಉದ್ದೇಶ ಏನು?
ಹಾಂ, ಹಾಕ್ತಾರೆ.
ಟ್ಯಾಟೋ ಹಾಕ್ಕೊಂತಾರಲ್ಲ, ಅದಕ್ಕೆ ನಿಮ್ಮ ಉದ್ದೇಶ?
ಹಾಂ, ಅವ್ನಿಗೆ ಕೀಳ ಕೆಲಸ ಇರಲ್ಲ, ಟ್ಯಾಟೋ ಹಾಕೊಂಡು ಓಡಾಡ್ತಾನೆ ಅವನು. ಅವ್ನಿಗೆ ಕೀಳ ಕೆಲಸ ಇರಲ್ಲ, ಟ್ಯಾಟೋ ಹಾಕೊಂಡು ಓಡಾಡ್ತಾನೆ ಅವನು.
ಪಾಪ ಸೊತ್ತಾಗ ಜನ ಆಸ್ತಿ ಎತ್ಕೊಂಡು ಹೋಗ್ತಾರ, ಮನೆ ಎತ್ಕೊಂಡು ಹೋಗ್ತಾರ, ಅಂತ ಸತ್ಕೊಂಡು ಹೋಗ್ತಾರ?
ಹಾಂ ಹಾಂ, ಟ್ಯಾಟೋ ಹಾಕೊಬೇಕು.
ಟ್ಯಾಟೋ ಎತ್ಕೊಂಡು ಹೋಗ್ತಾರೆ.
ಹಾಂ, ಎತ್ಕೊಯ್ತಾರೆ. ಟ್ಯಾಟೋ ಯಾರ್ದು ಹಾಕೊಬೇಕು?
ಯಾರ್ದು ಹಾಕೊಬೇಕು?
ಯಾರ್ದು ಹಾಕೊಬೇಕು?
ಯಾರ್ದು ಹಾಕೊಬೇಕು?
ನೀನು ಹೇಳು.
ಅಪ್ಪ ಅಮ್ಮಂದು.
ಹಾಂ
ಹಾ, ಇಲ್ಲಿ ಇಲ್ಲಿ ಹಾಕೊಂತೀನಿ ಪಾಪ, ಎದ್ರ ಮೇಲೆ ನಿನ್ನ ಹೆಸರು ಹಾಕೊಂತೀನಿ, ರಾಜಣ್ಣ ಅಂತ ಹಾಕೊಂತೀನಿ ನೆಕ್ಸ್ಟ್.
ಹಾಂ, ಹಾಕೋ ಅಲ್ಲಿ ಚುಚ್ತಾರೆ ಹಿಡ್ಕೊಂಡು ಚೂಜಿ ಒಳಗಡೆ.
ಹ್ಮ್ ಹ್ಮ್ ಇಲ್ಲ, ನಾನು ಹಾಕೊಂಡ್ ಬಂದಿದ್ದೀನಿ.
ಯಾಕೆ ಓದಿರಿ?
ಬಿಡ್ಲಾ
ತೂ ಏನ್ ಪಾಪ ನೋಡ್ ಪಾಪ ಟ್ಯಾಟು,
ಮಗನೇ ಲೇ.
ಸಿಂಹದ ಟ್ಯಾಟು
ಹಾಂ,
ಕೆಲ್ಸಕ್ಕೆ ಕೆಲಸ ಸಿಗುತ್ತೆ, ಟ್ಯಾಟುಗಳೆಲ್ಲ ಹಾಕೋಬಾರ್ದು ಹಂಗೆಲ್ಲ ಅಂದ್ರೆ ನೋಡಿ.
ಚೆನ್ನಾಯ್ತಾ?
ಕೆಲ್ಸಕ್ಕೆ ಹೋಗು ಅಂದ್ರೆ ಇದು ಯಾವ್ದು ಹಾಕೊಂಡು ಸರ್ಕಾರಿ ಕೆಲಸಕ್ಕೆ ಸೇರ್ಸ್ಕೋತಾರಲ್ಲ,
ಚೆನ್ನಾಗಿಲ್ವಾ ಪಾಪ?
ಚೆನ್ನಾಗಿರೋದಲ್ಲ ಕಡೆ ಸರ್ಕಾರಿ ಕೆಲಸ ಸೇರ್ಸ್ಕೊ.
ನೀನ್ ನನ್ನ ಸಿಂಹ ಸಿಂಹ ಅಂತಿರ್ತೀಯಲ್ಲ, ಅದಕ್ಕೆ ಸಿಂಹ ಹಾಕೊಂಬಂದಿದ್ದೆ.
ಯಾವ್ದಲ್ಲ ಸಿಂಹಲಿ ನನ್ನ ಮುಂದೆ
ನನ್ನ ಸಿಂಹ ತರ ಇದೆಯಾ ಅಂತಿರ್ತೀಯಲ್ಲ ಪಾಪ.
ಯಾವಾಗ್ಲ ನಾ ನಾನೇ ಸಿಂಹ, ಆನೆ ಥರ ಬೆಳೆದಿದ್ಯಾ ಅಷ್ಟೇನೆ.
ಅಪ್ಪ ಸಿಂಹ ತರ ಇದೆಯಾ, ಆನೆ ತರ ಇದೆಯಾ ಅಂತಿರ್ತೀಯ. ಅದಕ್ಕೆ ನಾನು ಇವತ್ತು ಸಿಂಹ ಹಾಕೊಂಬಂದಿದ್ದೀನಿ, ನಾಳೆ ಇಲ್ಲಿ ಇಲ್ಲಿ ಆನೆ ಹಾಕ್ಸ್ಬಿಡ್ತೀನಿ ಸೊಂಡ್ಲು ಸೊಂಡ್ಲು.
ಹ್ಮ್ ಹ್ಮ್ ಸಿಂಹ ನಾನು ಕಾಣ್ಬೋದಲ್ಲ.
ಇವಾಗ ಟ್ಯಾಟು ಚೆನ್ನಾಗೈತಾ? ಖುಷಿ ನಾನು ನಿನ್ನ ಟ್ಯಾಟು ಹಾಕೊಂಬಂದಿರುತ್ತೆ.
ಕೈನ ಕಿತ್ ಬಿಸಾಕ್ಬಿಡ್ತೀನಿ ಆಚೆಗೆ ಮಗನೇ, ಕೈನ ಕಿತ್ ಬಿಸಾಕ್ಬಿಡ್ತೀನಿ ಆಚೆಗೆ ಮಗನೇ.
ಯಾಕೆ ನಾನು ಕ್ಯಾಮ್ರಾ ಅಲ್ಲಿ ಇಡ್ಬೇಕಿತ್ತು ಗೈಸ್, ಇಲ್ಲಿ ಎತ್ಕೊಂಬಂದಲ್ಲ ಡೈರೆಕ್ಟ್ ಆಗಿ, ಅದಕ್ಕೆ ನಮ್ಮ
ಅಲ್ಲಿಟ್ಬಿಟ್ಟು ಇಕ್ತಾ ಇದೆ ಕೆಳಗಡೆಯಿಂದ ಖಾರ ಪುಡಿ ಹಚ್ಬಿಟ್ಟು ಲಾಟಿಗೆ ಇಟ್ಬಿಟ್ಟು ಎಣ್ಣೆ ಸಾರು ಇಕ್ತಾ ಇದೆ ಕೆಳಗಡೆಯಿಂದ.
ಏನ ಜಗ್ಗೇಶ್ ಅವ್ರ ಬಾಬಾ ಟ್ಯಾಟು ಹಾಕೋದು ತಪ್ಪ ಪಾಪ? ಚೆನ್ನಾಗಿಲ್ವಾ
ಯಾವ್ದಾರು ಸರ್ಕಾರಿ ಕೆಲಸ ಸೇರ್ಕೊಳ್ಳ ಅಂದ್ರೆ ಸ್ಟಾಚು ಹಾಕೊಡ್ತಾರಂತ ಅಲ್ಲಿ.
ಟ್ಯಾಟು ಪಾಪ? ಸ್ಟ್ಯಾಚು ಅಲ್ಲ, ನೆಕ್ಸ್ಟ್ ನಿನ್ನ ಹೆಸರು ಹಾಕೊಂತೀನಿ ರಾಜಣ್ಣ ಅಂತ.
ಹಾಂ, ಟ್ಯಾಟು ಹಾಕೋತಾರಂತೆ ಬದ್ನಾಕಾಯಿ ನಾವು. ಹಾಂ, ಅದೊಂದೇ ಬ್ಯಾಲೆನ್ಸ್ ಇದ್ರೆ ಹೋಗಲೈ.
ಹ್ಞೂ ಪಾಪ ಹಾಕೋತೀನಿ.
ಯಾರೋ ನಿನ್ ಲೈ
ನಾನು ಮರ್ತದ, ನಾನು ನಿನ್ನ ಮಗ ಪಾಪ.
ನಿನ್ನ ಹೋಗಲೈ,
ಚೆನ್ನಾಗೈತೆ ಹೋಗ್ಲಿ ಟ್ಯಾಟು. ನೀನು ಬರಲಿ ಅಂತಾನೆ ವೆಯ್ಟ್ ಮಾಡ್ತಿದ್ದೆ ತೋರ್ಸಕ್ಕೆ.
ಕೈ ಕಿತ್ತಾಕ್ಬಿಡ್ತೀನಿ ಹೋಗ್ಲಾ.
ಪಾಪ ವೀಡಿಯೋ ಆನ್ ಮಾಡಿರೋದಕ್ಕೆ ಹಿಂಗೆಲ್ಲ ಮಾಡಬಾರ್ದು ಪಾಪ.
ಏನು ವಿಡಿಯೋ ಆನ್ ಮಾಡೋದು ನೀನು?
ನಿನ್ಗೆ ಇಷ್ಟ ತಾನೆ ನಾನು ಟ್ಯಾಟು ಹಾಕೊಂಡ್ರೆ?
ಯಾಕೆ ಹಾಕೊಂಡ್ಬಿಡ್ತೀಯಾ? ನಾನು ಕೇಳ್ದ
ನಿನ್ನ ನೀನೆ ಹ್ಞೂ ಸರ್ಪ್ರೈಸ್ ಪಾಪ, ಸರ್ಪ್ರೈಸ್ ಪಾಪ, ಸರ್ಪ್ರೈಸ್.
ಯಾವ ಸರ್ಪ್ರೈಸ್ ಬದಕ್ಕೆ ಹೋಗಲೈ ಹೋಗಲೈ.
ಮಮ್ಮಿ ನೋಡಮ್ಮ.
ನಿನ್ನಂಥ ಜುಟ್ಟುಗಳು ನಾನು ಎಷ್ಟೋ ನೋಡಿದ್ದೀನಿ, ನಿನ್ನಂಥ ಜುಟ್ಟುಗಳು ನಾನು ಎಷ್ಟೋ ನೋಡಿದ್ದೀನಿ.
ಹಿಂಗೆಲ್ಲ ಅನ್ಬೇಡ ಪಾಪ.
ನಡ್ಲ ಆಯ್ತು ಲೇ.
ಎಷ್ಟು ರೂಪಾಯಿ ಕೊಟ್ಟಿರ್ಬೋದು ಗೆಸ್ ಮಾಡಿ ಪಾಪ, ಗೆಸ್.
ಊನಪ್ಪ ದುಡ್ಡಿನ ಹತ್ರ ಮಾಡ್ತೀಯ, ನನ್ನ ಹತ್ರ ದುಡ್ಡಿಲ್ಲ ಕಣ.
ಎಷ್ಟು ರೂಪಾಯಿ ಕೊಟ್ಟರು ನಿಂದೆ ದುಡ್ಡು ಹೇಳ್ ಪಾಪ, ಎಷ್ಟು ರೂಪಾಯಿ?
ನನ್ ನಂದು ಯಾವುದೂ ಇಲ್ಲ ಕಣ, ನನ್ನ ಹತ್ರ ದುಡ್ಡಿಲ್ಲ, ಹೋಗ್ಲಾ.
ಬೆಳಗ್ಗೆ ನಿನ್ನ ಪ್ಯಾಂಟಲ್ಲಿ ದುಡ್ಡು ಕಾಣಿಸಿಲ್ಲ ಅಂದ್ರೆ ಎತ್ಕೊಳೋದೆ ನಾನೇ.
ಹಾಂ, ಎತ್ಕೊಂಡೋಗಾರ ಹೋಗ್ಲಾ.
ಹೇಳು ಎಷ್ಟಾಗಿರ್ಬೋದು ಇದು
ಎಷ್ಟು ನಾನು ನೋಡ್ದೇನೆ, ನನಗೆ ಗೊತ್ತೇನೆ, ನನಗೆ ಗೊತ್ತೇನೆ ಅದು.
ಅಂದಾಜು ಹೇಳು ಪಾಪ, ಅಂದಾಜು ಅಂದಾಜು ಹೇಳು.
ಅಂದಾಜು ಗೊತ್ತಿಲ್ಲ, ಪಂದಾಜು ಗೊತ್ತಿಲ್ಲ, ಹೋಗ್ಲಾ.
ಏ, ಕೊಡ್ರಿ, ಅದೇನು ಮುಲಸ್ ಅವನಿಗೆ
ಅದೇ ಕೊಡಿ ಲಾಟಿ, ಅದನ್ನ
ಅಪ್ಪ
ಕೊಡ್ರಿ ಹೇಳ್ತೀನಿ.
ಅದಕ್ಕೆ ಲಾಟಿ ಆಚೆ ಗುಂಡು ಗುಡಿ ಲಾಟಿ ಆಚೆ ಬಿಸಾಕ್ ಬಂದವನು.
ಹಾ, ಅಡ್ಡ ಇಟ್ಟಿದ್ದೀನಿ, ಕೊಡು ಹೇಳ್ತೀನಿ.
ಅದಕ್ಕೆ ನಾನು ಯಾಕೆ ಬಿಸಾಕ್ತಾ ಅನ್ಕೊಂಡು ಯಾವಾಗಲೇ ಪ್ಲಸ್ ಆಗ್ಬೇಕಾಯ್ತು ನಾನು.
ಅಬ್ಬೋ ಇದು ನ್ಯಾಯನಾ?
ಯಾವ್ದಲ್ಲ ನ್ಯಾಯ, ಯಾವ್ದಲ್ಲ ಧರ್ಮ?
ಇದು ಧರ್ಮನಾ? ನೀನೇ ತಾನೇ ಅಂದಿದ್ದು ಏನನ ಮಾಡ್ಲಾ ನಾನು ಸಪೋರ್ಟ್ ಮಾಡ್ತೀನಿ ಅಂತ.
ಕೆಲ್ಸ ತಗೋಬಂಡೆ.
ಏನೇನ ಮಾಡ್ಲ, ದುಡಿಲ್ಲ ಅಂತ ಹೇಳಿದ್ ನಾನು ನಿನಗೆ.
ಅಬ್ಬ ಟ್ಯಾಟು ಹಾಕೊಂಬರೋದು ತಪ್ಪ ಪಾಪ?
ಅದು ದುಡ್ಮೇನದು?
ದುಡಿಮೆ ಅಲ್ಲ ಇದು, ನಮ್ಮ ನಮ್ಮನ್ನ ಚೆನ್ನಾಗಿ ತೋರ್ಸ್ಕೊಳ್ಳೋದು.
ಯಾವನೇ ಅವನು?
ಏನು ಏನ್ ನಮ್ನ ಯಾವನೇ ಅವನು?
ಯಾವನ ಇವನು ಅಂತತ್ತಲ್ಲಮ್ಮ,
ಕರೆಕ್ಟ್, ಯಾವನ?
ನಿನಗೆ ಗೊತ್ತಿಲ್ವಾ?
ಹಾ, ಗೊತ್ತು.
ಇಬ್ರಿಗೂ ಗೊತ್ತಿಲ್ವಾ ನಾನು ಯಾರು ಅಂತ?
ಅದೇ ತಲೆ ತರ ಆಡ್ಬೇಡ ನೀನು. ನೀವೆಲ್ಲ ನಮ್ಮನ್ ಕೇಳಿದ್ರೆ ಹೆಂಗ್ ಹಾಕ್ಸ್ಕೊಂಬಂದೆ?
ನನ್ನ ಮಗನೇ
ಪಾಪ ಏನ್ ಪಾಪಕ್ಕೆ ಸರ್
ಇವಾಗ ಕಣ್ಣು ಬಿಡ್ತಾ ಇದೀಯಾ?
ಅಲ್ಲ, ನನ್ನ ನನ್ನನ್ನು ಒಂದ್ ಮಾತು ಕೇಳಿಲ್ಲ, ನಿನ್ನೂ ಒಂದ್ ಮಾತು
ಸರ್ಪ್ರೈಸ್ ಕೊಡೋಣ ಅಂತ ಹಾಕೊಂಬಂದೆ ಪಾಪ.
ಕಣ್ಣು ಬಿಡ್ತಾ ಇದೆ ಕಣ್ಲ, ಅಪ್ಪನಿಗೆ ಚಾಲನೆ ಮಾಡಕ್ ಗೊತ್ತಿಲ್ಲ ನಿಲ್ಲಿ.
ಕೇಳಿಲ್ಲ.
ಪಾಪ ಸರ್ಪ್ರೈಸ್ ಕೊಡೋಣ ಅಂತ ಹಾಕೊಂಬಂದೆ.
ನನ್ಗೆ ಹೇಳ್ದೆ ನೀನು ಟ್ಯಾಟು ಹಾಕೋತೀನಿ ಅಂತ ಹೇಳ್ದ.
ಸರ್ಪ್ರೈಸ್ ಪಾಪ, ಸರ್ಪ್ರೈಸ್ ಕೊಡ್ಬಾರ್ದಾ?
ಮಗನು ಒದ್ರ ಹಂಗೇನೆ ಮ್ಯಾಲ್ಕೋ ಕಿವಿಲ್ ನೇತಾಡ್ತಾ ಇರ್ಬೇಕು ಎರಡೂನು. ಅವನು ಒದ್ರ ಹಂಗೇನೆ ಮ್ಯಾಲ್ಕೋ ಕಿವಿಲ್ ನೇತಾಡ್ತಾ ಇರ್ಬೇಕು ಎರಡೂನು.
All is well.
ನಮ್ಮಮ್ಮ ನಮ್ಮಮ್ಮಂಗ್ ಖುಷಿ.
ಎಲ್ಲವೇ ಅಂತ. ಹಾ, ನಿಮ್ಮ ಅಮ್ಮನ್ ಖುಷಿ ಆಗಲ್ವೇನಪ್ಪ?
ಮಮ್ಮಿ ಸೀರಿಯಸ್ ಆಗಿ ಖುಷಿ ಪಡ್ತು ಪಾಪ.
ರೀ, ನನ್ಗೇನ್ ಕೇಳಿಲ್ಲ ರೀ.
ಹಾ
ಮಮ್ಮಿ ಖುಷಿ ಪಟ್ಟು ಏನಂತ ಗೊತ್ತಾ, ನಿಮ್ಮ ಅಪ್ಪನೂ ಖುಷಿ ಪಡ್ತತೆ ಹೋಗು ಅಂತ.
ಹಾ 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 ಯಾರ್ದಪ್ಪ ಟ್ಯಾಟೋ ಅದು?
ಅಯ್ಯಯ್ಯ ಇಲ್ಲ ಬರ್ದಿಯ್ಯ ಇಲ್ಲ ಬರ್ದಿರು ಕೊಟ್ಬಿಟ್ಟೆ ಅಂದೆ.
ಸಿಂಹ, ಸಾಹಸ ಸಿಂಹ, ಸಿಂಹ ಪಾಪ, ನಾನೇ ಸಿಂಹ, ನಾನೇ ಸಿಂಹ ಪಾಪ.
ಯಾವ್ದು ಸಿಂಹ? ಹಾ, ಎಲ್ಲಿದೆ? ಹೌದಾ?
ನಾನೇ
ಅಲ್ಲಿ ಹೋಗ್ಬಿಟ್ಟು ಟ್ಯಾಟೂ ಆರ್ಟಿಸ್ಟ್ ಅಂದೆ, ನನ್ನ ಕಣ್ಣಲ್ಲಿ ಏನ್ ಕಾಣಿಸುತ್ತೋ ಅದನ್ನ,
ಬಿಡಿ.
ಎತ್ಕೊಬ ಸ್ಕೇಲ್ ಅಲ್ಲೊಂದು
ಏ ಇರ್ಪಾಪ, ನನ್ನ ಕಣ್ಣಲ್ಲಿ ಏನ್ ಕಾಣಿಸುತ್ತೋ ಅದನ್ನ ಬರೀರಿ ಅಂದೆ, ಅದನ್ನ ಬರ್ದಿರೋದು.
ಸ್ಕೇಲ್. ಹೌದಾ? ಸ್ಕೇಲ್ ಎತ್ಕೊಬ ನೋಡೋಣ.
ಸುಮ್ಮನೆ ಇರ್ಪಾಪ ನೀನು, ಏನಕ್ಕೆ
ಎತ್ಕೊಬರ ಸ್ಕೇಲು ಚೆಕ್ ಮಾಡಕ್ಕೆ.
ನೋಡಮ್ಮ. ಓ ಸಿಂಹ ಚೆನ್ನಾಗೈತೆ, ನೀವು ಹಿಡ್ಕೊಂಡು ನೋಡ್ ಪಾಪ.
ಊರೇ ಸಿಂಹ ಸಿಂಹ ಮಾಡ್ಬೇಕೆ ಬೇಡವಾ?
ಕೈ ನೋವು ಅಮಕ್ ಬೇಡ, ನೋಡ್ ಪಾಪ ನೀಟಾಗಿ.
ಅಲ್ಲ ಕಣ್ರಿ, ಜ
ನೋವು ಹಂಗ ಎಳಿಬೇಡ, ನೋವು
ಹಾಂ, ಹೇಳ ಬಿಡಪ್ಪ.
ಅದನ್ನ ನೀರುಗಳು ಇವಾಗ ಏನೇನೋ ಕಾಯಿಲೆಗಳು ಬರ್ತವೆ ಅಂತಾರೆ.
ಅಯ್ಯೋ, ಹ್ಞೂ,
ಅದು ಇದು ಏನಾದ್ರು ಏಡ್ಸ್ಕೊಂಡ್ಬಿಟ್ರೆ ಏನ್ ಮಾಡ್ತೀರಾ?
ಅಮ್ಮ. ಇಲ್ಲ, ಏಳ್ ಸಾವಿರ ಏಳ್ ಸಾವಿರ ಅಪ್ಪ ಥೂ ನೋಡ್ ಪಾಪ, ಏಳ್ ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಪಾಪ.
ಏಡ್ಸ್ಕೊಂಡ್ಬಿಟ್ರೆ ಏನ್ ಮಾಡ್ತೀರಾ?
ಏಳು ಸಾವಿರ ಎಷ್ಟೋ ಸೊನ್ನೆ
ಹಾ ಮೂರು ಕೈ ಸ್ವಲ್ಪ ನೋವು ಪಾಪ.
ಏಳು
ಸಾವಿರ
ರೀ, ನೀನ್ ಏನ್ರಿ ಕತೆ ಕೇಳ್ಕೊಂಡ್ ಕೂತಿದ್ಯಾ? ಎಗರ್ಸ್ ಓದಿ ಬಿಟ್ಬಿಟ್ಟು
ಎಲ್ಲೋದಿಲ್ಲಿ
ಪಾಪ, ಕೈ ಸ್ವಲ್ಪ ನೋವು ಪಾಪ.
ಎಲ್ ಬೇಕಾದ್ರೂ ಓದಿ, ನಾನ್ ಕೇಳಲ್ಲ.
ಅವನ ಕೈ ನೋವಂತಲ್ಲೇ.
ಉರ್ಬಿಡು ಹೇಳ್ತೀನಿ,
ಹೊಡಿಬೇಡ ಪಾಪ ನನಗೆ,
ಹಾಂ,
ಉರ್ಬಿಡು ಹೇಳ್ತೀನಿ.
ಹೊಡಿ ಹೊಡಿಬೇಡ ಪಾಪ, ನಮ್ಮಪ್ಪ ಹೊಡಿಯಲ್ಲ.
ಎಲ್ಲಿ ಎಲ್ಲಿ
ನಿಂತರ ಅನ್ಕೊಂಡ ನಮ್ಮಪ್ಪನ, ನಮ್ಮಪ್ಪ ಪ್ರೋತ್ಸಾಹಿಸ್ತಾರೆ ಏನೇ ಮಾಡಿದ್ರು.
ಅಯ್ಯ, ಹೋದ್ ವಾರ ಈ ಬಾಯಿಗೆ ಬರ್ತಿತ್ತು.
ಲಕ್ಕಣೋ ಹೊಡಿಬೇಡ ಅಂತೀಯ ನನ್ನ ಮಗನೇ. ಅವೆಲ್ಲ ಕೈ ನೋವು ಅಂತ ಬೇಕೇನೆಯ ನೀನು ಅದು?
ಇವತ್ತೊಂದ್ ದಿವಸ ಮಮ್ಮಿ ಬಾಮ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಬಿಡು, ಕೊಬ್ಬರಿ ಎಣ್ಣೆ
ಹಚ್ಚೆ ಹಚ್ಚು ಸಾಕು.
ಅಬ್ಬ. ನೀನೇ ತಾನೇ ಅಂದ್ರೆ ಪ್ರೋತ್ಸಾಹಿಸ್ತೀಯ, ಏನ್ ಮಾಡಿದ್ರು.
ಓನೆಯ ಸಿಂಹ ಅಂದ್ರೆ ಯಾವುದೇ ಸಿಂಹ ಕಾಡಲ್ಲಿರ್ಬೇಕಣೆ, ನಾಡಲ್ಲಿದ್ದೀಯಲ್ಲ ನೀನು.
ಚೆನ್ನಾಗೈತೆ ಪಾಪ, ಇದು ಚೆನ್ನಾಗೈತೆ.
ಹ್ಮ್
ಒಂದ್ ಗಾದೆ ಹೇಳ್ ಪಾಪ. ಏನು ಎಲ್ರು ಗಾದೆ ಹೇಳಕ್ ಹೇಳಿ, ನಿಮ್ಮ ಅಪ್ಪಗೆ ಗಾದೆ ಹೇಳಕ್ ಹೇಳಿ ಅಂತಾರೆ.
ಏನ್ ಗಾದೆ ಹೇಳ್ತಾರೋ?
ನೀನ್ ಚೆನ್ನ ಚೆನ್ನಾಗಿರೋ ಗಾದೆ ಹೇಳ್ತೀಯ.
ಸಿಂಹ ಸಿಂಹ ಕಾಡಲ್ಲಿರುತ್ತೆ ಕಣೆಯ, ನೀನ್ ನಾಡಲ್ಲಿದ್ದೀಯಲ್ಲ, ಯಾಕೆ ಸಿಂಹ ನಿನಗೆ?
ಹಾ
ಮನುಷ್ಯ ಕಣೆಯ ನೀನು.
ನೀ ಅದ್ರಲ್ಲ ಮಮ್ಮಿ, ಕೈಯಲ್ಲಿ ಹಾಕ್ಬೇಕು ಕೊಬ್ಬರಿ ಎಣ್ಣೆನ
ಹಾಕ್ಸ್ಕೊಂಡ್ ಬಂದಿದ್ಯಾ ಕೋಸು? ನಿನ್ಗೆ ಈ ವಯಸ್ಸಿಗೆ ಇದೆಲ್ಲ ಬೇಕಾ?
ಪಪ್ಪ. ಫಸ್ಟ್ ಇದು ಇನ್ಸ್ಟಾಗ್ರಾಮ್
ರೀ, ನಂಗೆ ನಿಜನೂ
ಅಲ್ಲಲ್ಲಲ್ಲಲ್ಲಲ್ಲ, ಈ
ಇರಮ್ಮ,
ಗೊತ್ತಿರ್ಲಿಲ್ಲ ರೀ, ಪ್ರಾಮಿಸ್.
ಅಮ್ಮ ಈ ಮಗ ಹಾ
ಮಮ್ಮಿಗ್ ಗೊತ್ತು ಪಾಪ, ಮಮ್ಮಿ ಕೈಲೇ ಹೇಳ್ಬಿಟ್ಟೆ ಮಾಡ್ಸಿದ್ದು. ನಿನ್ ಮುಂದೆ ನಾಟಕ ಆಡ್ತಾರದು
ಇಲ್ಲ ರೀ, ಪ್ರಾಮಿಸ್
ಓದ್ಕೊಂಡ್ ಕುಣಿತಿಯಲ್ಲಪ್ಪ.
ಮಮ್ಮಿ, ನಿನ್ ಮುಂದೆ ನಾಟಕ ಆಡ್ತಾರದು ಪಾಪ.
ರೀ, ರೀ ಪ್ರಾಮಿಸ್ ಇಲ್ಲ ರೀ. ಹಂಗೆಲ್ಲ ನಾನು ಯಾವತ್ತೂ ನಿಂಗೆ ಸುಳ್ಳು ಹೇಳಲ್ಲ ರೀ.
ಇದು ಇದು
ಹೆಗಲ್ ಬತ್ಕೊಳ್ಳಿ ಇನ್ನೊಂದ್ ಸರಿ.
ಇರೋದೆಲ್ಲ ಹೇಳಿರ್ತೀನಿ.
ಓಪನಿಂಗ್ ಮಾಡ್ಪಾಪ, ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ಬೇಕು.
ಯಪ್ಪ, ನನ್ಗೆ ಭಯ ಆಯ್ತ ಕಣೆ, ನಾನು ಮಾಡಲ್ಲ ಕಣೆಯ.
ಮೆತ್ತಗೆ ಓಪನ್ ಮಾಡ್ಪಾಪ, ಪಾಪ ಮಾಡಪ್ಪ.
ಏಯ್, ಯಾವನ ಅವನು ಉಗೆ ಮಕ್ಕೆ. ಏಯ್, ಯಾವನ ಅವನು ಉಗೆ ಮಕ್ಕೆ.
ಪಾಪ ನೀನ್ ಮಾಡ್ ಪಾಪ, ಮೆತ್ತಗೆ ಓಪನ್ ಮಾಡ್ ಪಾಪ.
ನನ್ಗೆ ಹೇಳಿಲ್ಲ ರೀ ಅವನು, ನನಗೆ ಕೇಳಿದ್ರೆ ಮಾಡ್ಕೊಂಡ್ಬಿಡ್ದ.
ನಾನು ಮೆತ್ತಗಿತ್ತು ಮಾಡಲ್ಲಪ್ಪ.
ಇನ್ಸ್ಟಾಗ್ರಾಮ್ ರೀಲ್ಗೆ ಹಾಕ್ತೀನಿ, ರೀಲ್ಗೆ.
ನೀನು ರೀಲ್ಗ ಬದ್ನೆಕಾಯಿ ಹಾಕೋಗಲಿ.
ಹಾ ಯಪ್ಪ, ಇಲ್ಲ ಐತ್ ನೋಡಿ ಹಿಂದೆ ಹಿಂದೆ
ನನ್ನ ಮಗ ಏನು ಇದು ಪ್ಯಾ ಇದು ಮಾಡ್ತಾ ಇದ್ದೆ, ನಾನು ಪ್ರಾಂಕ್ ಮಾಡ್ತಾ ಇದ್ದೆ ಗೊತ್ತಿಲ್ಲ.
ಪಾಪ. ಇಲ್ಲ ಪಾಪ, ಟ್ಯಾಟು ಅದು ಗೊತ್ತಾಗ್ತಿಲ್ವಾ?
ನಿನ್ನ ನಂಬೋದೇ ಕಷ್ಟ ನನಗೆ. ಏನು
ಇಲ್ಲಿ ಈ ಕಡೆ
ಇಲ್ಲಿ ಹಿಂದೆ ಐತೆ ನೋಡಿ ಹಿಂದೆ.
ಟ್ಯಾಟು, ಏನು ಏನು ಸ್ಟಿಕ್ಕರ್ ಹಾಕೊಂಡು ಬಂದಿದ್ದೆ ನನ್ನ ಮಗ ನೀನು. ನಿನ್ನ ನಂಬೋದೇ ನನಗೆ ದೊಡ್ಡ ಡೇಂಜರ್ ಕಣಯ್ಯ.
ಅಯ್ಯೋ ಪಾಪ. ಆ ಮಮ್ಮಿ,
ಸಿಜರ್ ಎತ್ಕೊಬರ ಇಲ್ಲಿ.
ಇದೆಲ್ಲ ಯಾಕಪ್ಪ ಹಾಕ್ಸ್ಕೊಬರ್ಬೇಕು ಈ ವಯಸ್ಸಿಗೆ?
ಆ
ಇವನು ಏನೋ ಇದು ಪ್ರಾಂಕ್ ಮಾಡ್ತಾವ ಕಣೆ ನನಗೆ ಇವನು.
ಇಲ್ಲ ಪಾಪ, ನಿಜವದ್ದು.
ಇರೋ ನಿನ್ನ ನಂಬಲ್ಲ ಬಿಡ.
ಆ ಪಾಪ ಕೂದಲೆಲ್ಲ ನೋಡ್ತೈತೆ ಪಾಪ, ನಿಧಾನಕ್ಕೆ ತೆಗಿ ಪಾಪ.
ಕೂದ್ಲೆಲ್ಲವೋ?
ಆ ಪಾಪ, ಅಯ್ಯೋ ಕಾಲ್ ಕೈ ಮೇಲಿರೋದು ಅಬ್ಬಾ.
ಯಾವ ಕೂದ್ಲು? ಕೈ ಕೈ ಮೇಲಿರೋ ಕೂದ್ಲೇನೋ?
ಇರು ಇರು, ಹಿಂಗೆ ತಕ್ಕೊಂತೀನಿ ನಿನ್ ರಿಯಾಕ್ಷನ್.
ನೀನು ಹೆಂಗಾರ ತಗೋಪ್ಪ.
ಆಹಾ ಲೇ
ನನ್ನ ಮಗ, ನನ್ನ ಮಗನೇ, ಇಡಿಯಟ್ ನನ್ನ ಮಗನೇ, ಇಡಿಯಟ್ ನನ್ನ ಮಗನೇ.
ಅಯ್ಯೋ ಮಮ್ಮಿ, ಎದ್ದೆ ಬಂದ್ಬಿಡ್ತು ಇದು.
ನಾನು ಅನ್ಕೊಂಡೆ ಅನ್ಕೊಂಡೆ ನನ್ನ ಮಗ ಇದೇ ಇದೇ ಕೆಲಸ ಮಾಡೋದು ಇವನು ಅಂತ. ಲೈ ಕೊಬ್ಬರಿ ಎಣ್ಣೆ ಬೇರೆ ಎತ್ಕೊಂಬತ್ತಲ್ಲೇ
ಮಿಕಾ ನಾನಾ, ಮಿಕಾ ನಾನಾ,
ನನ್ನ ಮಗ ತಿರ್ಗಾ ಮತ್ತೆ ಪ್ರಾಂಕ್ ಮಾಡೋದ ನನ್ನ.
ಪ್ರ್ಯಾಂಕ್ ಅಲ್ಲ ಪಾಪ ಇದು.
ನೀನ್ ಬದ್ನಾಕ ಬಗಲೈ, ಬದ್ನಾಕ ಬಗಲೈ,
ಟ್ಯಾಟು ಹಾಕೊಂಡ್ ಬಂದಿಲ್ವಾ ಇಲ್ಲಿ?
ಇದು ಹೋಗ
ಕೊಬ್ಬರಿ ಎಣ್ಣೆ ತಂದೆ ನೋಡು, ಹಾಕಮ್ಮ ಕೊಬ್ಬರಿ ಎಣ್ಣೆ.
ನನ್ನ ಮಗನೇ, ಎಂತ ನನ್ನ ಮಗನ ನೀನು. ಇವೆಲ್ಲ
ಆದ್ರೂ ಕೂದಲೆಲ್ಲ ಕಿತ್ತಾಕ್ಬಿಟ್ಟಲ್ಲ
ಸದ್ಯ ಇದು ಒಳ್ಳೆ ಕೆಲಸ.
ಯಾರು ಫಸ್ಟೇ ಮಾಡ್ಕೊಂಡಿರ್ತಾ ಇವೆಲ್ಲ.
ಪಾಪ. ಹ್ಞೂ
ಆಹಾ, ನಂಗೆ ನಿಜವಾಗ್ಲೂ ಭಯ ಆಗಿತ್ತು.
ನನ್ಗೆ ಇವೆಲ್ಲ ಯಾಮಾರ್ಸಕ್ ಹೋಗ್ಬೇಡ.
ಬಾ,
ಪಾಪ, ಟ್ಯಾಟು ಹಾಕೊಳ್ಳುತ್ತಪ್ಪ ಹೇಳು ಇವಾಗ. ಇದರಿಂದ ವೀಕ್ಷಕರಿಗೆ ಏನಾದ್ರು ಹೇಳ್ತೀಯ ಹೇಳು.
ನೀನು ಸರ್ಕಾರಿ ನೌಕರ ಆಗ್ಬೇಕಾ?
ತಪ್ಪು ತಪ್ಪು.
ವೀಕ್ಷಕರಿಗೆ ಹೇಳು, ನನ್ನ ಬಿಡು.
ನೀನು ಸರ್ಕಾರಿ ನೌಕರ ಹಾಂ ಸರ್ಕಾರಿ ನೌಕರ ಆಗ್ಬೇಕಾ ನೀನು?
ಇಲ್ಲಿ ನೋಡ್ಕೊಂಡು, ಕ್ಯಾಮ್ರಾ ನೋಡ್ಕೊಂಡು ಹೇಳು. ಹಾ,
ಸರ್ಕಾರಿ ನೌಕರ ಆಗಬೇಕು ಅಂದರೆ ಮೈ ಮೇಲೆ ಯಾವ ಟ್ಯಾಟು ಗೀಟು ಏನು ಇರಬಾರ್ದು, ಏನು ಆಗಬಾರ್ದು. ಸರ್ಕಾರಿ ನೌಕರ ಆಯ್ತೀನಿ ಅಂದರೆ ನೀನು ಬಿಸ್ನೆಸ್ ಮಾಡ್ತೀನಿ, ಮೈ ತುಂಬ ನೀನು ಹಾಕೊಂಬಿಡು.
ಜನಕ್ಕೆ ಟ್ಯಾಟು ಬಗ್ಗೆ ಏನಾದ್ರು ವಿಷಯ ಹೇಳು
ಯಾಕೆ?
ಟ್ಯಾಟು ಒಳ್ಳೇದಲ್ಲ ಕಣಯ್ಯ.
ಜನಕ್ಕೆ ಹೇಳು. ಇಲ್ಲಿ ನೋಡು, ಕ್ಯಾಮ್ರಾ ನೋಡು,
ಅವತ್ತಿನ ಕಾಲದ ಹಿರೀಕರುಗಳು ಅಚ್ಚ ಉಯ್ಯಕ್ಕೆ ಬರೋರು, ಹಾಂ ಅಚ್ಚ ಉಯ್ಯಕ್ಕೆ ಬರೋರು ಅಚ್ಚೆನ ಕೈ ಮೇಲೆ ಉಯ್ಕೊಂಡು ಅವ್ರ ದೇವರ ಹೆಸರು ಹೇಳ್ಕೊಂಡು ಶಿವಪ್ಪ ಪಾರ್ವತಿ ಅಮ್ಮ ತಾಯಿ ಹಂಗ.
ಕ್ಯಾಮ್ರಾ ನೋಡು ಪಾಪ. ತಪ್ಪು ಮಾಡೋದು ಸಹಜ ಕಣೋ.
ನೀನು ಟ್ಯಾಟು ಹಾಕೊಂಡು ಬಂದಿದ್ದೆ ಅಂತ ಹೇಳ್ತಾರೆ ನನ್ನ ಮಗನೇ. ನೀನು ನನ್ನ ಮಗ ನನಗೆ ತೋರ್ಸಕ್ಕೆ ಬಂದಿದ್ಯಾ?
ಆಯ್ತು, ಇದು ಫೇಕ್ ಟ್ಯಾಟು.
ಏನು ಬೇಕು?
ನಾನು ಜನಕ್ಕೆ ಅರಿವು ಮೂಡ್ಸಕ್ಕೆ, ಟ್ಯಾಟು ಟ್ಯಾಟು ಬಗ್ಗೆ ಅರಿವು ಮೂಡ್ಸಕ್ಕೆ
ಏನು ಅರಿವು ಮೂಡಿಸೋದು? ಹಾಂ, ಟ್ಯಾಟುಗಳವೆಲ್ಲ ಹಾಕೊಂಬಾರ್ದು. ಯಾಕೆ ಹಾಕೊಬೇಕು? ನಮ್ಮ ದೇಹ ಚು ದೇಹಕ್ಕೆ ಚುಚ್ಚಿಸ್ಕೊಂಡು ನಾವು ನೋವು ಬರ್ಸ್ಕೊಂಡು ಯಾವುದೋ ಟ್ಯಾಟು ಹಾಕ್ಕೊಂಡು ಟ್ಯಾಟು ಹಾಕೊಂಡು ಹುಲಿ ಸಿಂಹದ ಹಾಕೊಂಡ್ಬಿಟ್ಟು ಸಿಂಹ ಆಗ್ಬಿಡ್ತಾನೆ ಅವನು.
ಹಂಗೆ
ಕಾಡ್ಗೆ ಹೋಗ್ಬೇಕಾ ನನ್ನ ಮಗ? ಇಲ್ಲಾಕಿರ್ಬೇಕು,
ಅದು ಮಾತು. ಮಾತಂದ್ರೆ ಮಾತು, ರಾಜಣ್ಣನ ಮಾತು.
ಕಾಡ್ಗೆ ಹೋಗ್ಬೇಕಣೆ ಅವನು.
ಸಾಬಾಷ್ ಪಾಪ, ಸಾಬಾಷ್ ಸಾಬಾಷ್ ಪಾಪ.
ನಾಡಲ್ಲಿ ಯಾಕಿರ್ತಾನೆ? ಮನುಷ್ಯನ ತಲೆ ಕೊಳ್ತಾನೆ ಅವನು. ಸಿಂಹ ಯಾವುದೋ ಸಿಂಹ.
ಸಿಂಹ ಅಂತ.
ಗೈಸ್, ಇದಾಗಿತ್ತು ನಮ್ಮಪ್ಪ ಅಮ್ಮನ reaction for my tattoo. And ಎಲ್ಲರೂ ಇಬ್ರು ಚೆನ್ನಾಗಿ ರಿಯಾಕ್ಟ್ ಮಾಡಿದ್ದಾರೆ. ಸೊ ದಯವಿಟ್ಟು ಇದು ಪ್ರ್ಯಾಂಕ್ ಅಲ್ಲ ಪಾಪ, ಜನಕ್ಕೆ ನಾನು ಅರಿವು ಮೂಡಿಸ್ತಾ ಇರೋದು.
ತಿರುಗಿ ಮತ್ತೆ ಮತ್ತೆ ನೀನು ಈ ಥರ ನಮಗೆ ಪಾರ್ಕ್ ಮಾಡಕ್ ಅರಿವು ಮೂಡಿಸೋದಲ್ಲ.
ಟ್ಯಾಟು ಹಾಕೋಬೇಡಿ ಅಂತ ಅರಿವು ಮೂಡಿಸ್ತಾ ಇರೋದು ನಾನು.
ಮತ್ತೆ
ಹಾಕೊಳ್ಳಿ, ಅದು ನಿಮ್ಮ ಮನಸ್ಸಿಚ್ಛೆ, ಹಾಕೊಳ್ಳಿ. ಬಟ್ ಹಾಕೊಂಡ್ರೆ ಏನೇನ್ ಬೇಕು, ಏನೇನ್ ಆಗುತ್ತೆ ಅಂತ ನಾನು ತೋರಿಸ್ತಾ ಇರೋದು.
ಎಣ್ಣೆ ಪ್ಯಾಂಟ್
ಇಲ್ಲ ಪಾಪ, ಇದು ನಾನು ಅರಿವು ಮೂಡಿಸ್ತಾ ಇರೋದು ಜನಕ್ಕೆ.
ಅರಿವು ಮೂಡಿಸೋದು.
ಟ್ಯಾಟು ಹಾಕೋರೆಲ್ಲ ಕೆಟ್ಟವ್ರು ಅಂತ ಹೇಳ್ತಿಲ್ಲ, ಹಾಕೊಂಡ್ರೆ ಕೆಟ್ಟ ಹಂಗ ಹೇಳ್ಬಾರ್ದು.
ಎಲ್ಲ ಕೆಟ್ಟವ್ರೆ.
ಹಾಕೊಳ್ಳೋದ್ರಲ್ಲಿ ತಪ್ಪೇನ್ ಪಾಪ?
ತಪ್ಪೆ ಕಣೆ, ಅದು ಹಾಕೊಂಬಾರ್ದು. ಯಾಕೆ ಹಾಕೋಬೇಕು?
ಹಂಗಂತ್ಯಾ?
ಏನ್ ಟ್ಯಾಟು ಬಗ್ಗೆ ಏನೇ ಅರ್ಥ ಆಯ್ತು ನಿನಗೆ?
ಒಂದು ಗುರುತು,
ಏನ್ ಗುರುತು? ಯಾರು ಗುರುತು?
ಏನೋ ಮೆಮೊರಿ.
ಯಾವ ಮೆಮೊರಿ? ಯಾವ ಮೆಮೊರಿ ದುಡಿದು ಅಪ್ಪ ಅಮ್ಮ ಸಾಕು ಫಸ್ಟ್ ಹೋಗಲೇ.
ಗೈಸ್ ತಿಳ್ಕೊಳ್ಳಿ, ನೀವು ಹಿಂಗೆ ಮಾಡಿ ವಿಡಿಯೋನ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮತ್ತೊಂದು ವಿಡಿಯೋಗೆ ತಗೊಂಡು ಬರ್ತೀನಿ, ಸಿಗ್ತೀನಿ. ಬಾಯ್ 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 ಬಾಬಾ.
ಬಾಯ್, ಶುಭರಾತ್ರಿ, good night, good night, good night.
ಶುಭರಾತ್ರಿಯನ್ನು, Good night. <laughs> ಇದು ಹಿಂಗೆ ಹಾಕ್ತೀನಿ, ನಿನ್ನ ಸ್ಟೈಲ್ ಎಲ್ಲ ಹಿಂಗೆ ಹಾಕ್ತೀನಿ. ಆಮೇಲೆ ಎಲ್ಲರೂ ಹೇಳ್ತಾರೆ uncle brand power house power house ಅಂತಾರೆ,
Over house ಅಲ್ಲ ಕಣೆ, ಮಾಡೋ ಕೆಲಸ ಮಾಡೋ ಕೆಲಸಗಳನ್ನ ನಾವು ನ್ಯಾರವಾಗಿ ಮಾಡಬೇಕು.
brand power house power house ಅಂತಾರೆ. ಶ್ರದ್ಧೆಯಿಂದ ಮಾಡಬೇಕು.
ತಪ್ಪು ತಪ್ಪು ಯಾರೇ ಒಬ್ಬ ವ್ಯಕ್ತಿ ಬಂದು ನಮ್ಮನ್ನ ನೀನು ಮಾಡಿರೋ ತಪ್ಪು ಅಂತ ಹೇಳಬಾರ್ದು. ನಾವು ಮಾಡೋದು ಏನೇ ನಡ್ಕೋದ್ರು ಆನೆ ನಡೆದಿದೆ ದಾರಿ ಅಂತಾರಲ್ಲ, ಆ ಥರ ಆಗಬಾರ್ದು. ಜನಗಳು ಮಾಡಿರೋ ರಸ್ತೆನೆಲ್ಲ ನಾವು ನಡ್ಕೊಂಡು ಹೋಗ್ಬೇಕು. ಜನಗಳು ಮಾಡಿರೋ ರಸ್ತೆ ಕಾರ್ ಓಡಿಸ್ಬೇಕು. ಆನೆ ನಡೆದಿದ್ದಾರೆ ಅಂದರೆ ಅವನು ಸ್ವತಂತ್ರ ಆಗ್ಬಿಡ್ತಾನೆ ಅವನು. ಆ ಸ್ವತಂತ್ರವಾಗಿ ಯಾವತ್ತೂ ಇದು ಮಾಡಬಾರ್ದು. ನಾಲ್ಕು ಜನ ಹೆಂಗೆ ನಡೀತಾರೆ ಆ ರೀತಿ ನಡೆದವನೇ ಒಬ್ಬ ವ್ಯಕ್ತಿ, ಒಬ್ಬ ಮನುಷ್ಯ ಅವನು.
Please respect our culture, respect you.
ಅವತ್ತು ಮನುಷ್ಯ ಆಗ್ಬೇಕು ಅವನು. ಒಂದು ಹತ್ತು ಜನನ ನೋಡಿ ಈ ಹತ್ತು ಜನ ಹೆಂಗೆ ಬದುಕ್ತಾವ್ರೆ, ಹೆಂಗೆ ಬಾಳ್ತಾವ್ರೆ, ಆ ರೀತಿಯಲ್ಲಿ ಬಾಳಿ ಬದುಕಬೇಕು. ನಾನು ಯಾರು ಗೊತ್ತಾ, ನಾನು ಸಿಂಹ, ನಾನು ಹುಲಿ ಅಂದ್ಕೊಂಡು ದೌರ್ಜನ್ಯ ಮಾಡ್ಕೊಂಡೋದ್ರೆ ಎಲ್ಲ ಇಸ್ಬಿಟ್ಟು ತಿರ್ಗಿಸ್ಬಿಟ್ಟು ಕಳಿಸ್ಬಿಡ್ತಾರೆ. ತಿಕ್ಕ ಇಕ್ಬಿಟ್ಟು ಎರಡು ಕೈನ ತಿರ್ಗಿಸಿ ಎರಡು ಕೈನ ತಿಕ್ಕಿ ಹಿಂದ್ಗಡೆ ಇಕ್ಬಿಟ್ಟು ಹೋಗಪ್ಪ ಮನೆಗೆ ಅಂತ ಕಳಿಸ್ತಾರೆ.
ಸೂಪರ್. ಇದು ಗೈಸ್ ಈ ವಿಡಿಯೋದ last slogan. See you, bye bye.
ನಮ್ ಡ್ಯಾಡಿ ತರ ಸಮಾಜ್ಗೆ ಚೆನ್ನಾಗ್ ಮಾಡ್ಬೇಕು ಅಂತ.